Hi hello friends, welcome back to my YouTube channel. ಸ್ನೇಹಿತರೆ, ಇದು ಬಂದು ಸಸ್ಯಗಳಲ್ಲಿ ಪೋಷಣೆ ಸೆವೆಂತ್ ಸ್ಟ್ಯಾಂಡರ್ಡು ಫಸ್ಟ್ ಚಾಪ್ಟರ್ ಆಗಿರುತ್ತೆ, science first chapter. So first question ನೋಡ್ತಾ ಹೋದ ಸ್ನೇಹಿತರೆ, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸಿಕೊಂಡು ಆಹಾರ ತಯಾರಿಸಬಲ್ಲ ಜೀವಿಗಳೆಂದರೆ ಸಸ್ಯಗಳು, ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯ. ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸಿಕೊಂಡು ಆಹಾರವನ್ನು ತಯಾರಿಸ್ತಕ್ಕಂಥ ಒಂದು ಜೀವಿ ಅಥವಾ ಸ ಇದಂತ ಹೇಳಿದ್ರೆ ಆಪ್ಷನ್ ಎ ಸಸ್ಯಗಳಾಗಿರುತ್ತೆ. ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯ ಎಲ್ಲ ಸಸ್ಯರನ್ನು ಅವಲಂಬಿಸಿ ಬದುಕಿರ್ತಕ್ಕಂಥದ್ದು, ಡಿಪೆಂಡಬಲ್ ಆಗಿರುತ್ತೆ. ಬಟ್ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥದ್ದು. ಅದು ನೀರು, ಕಾರ್ಬನ್ ಡೈಆಕ್ಸೈಡು, ಖನಿಜಗಳು ಮತ್ತು ಸೂರ್ಯನ ಬೆಳಕನ್ನು ಬೈ ಉಪಯೋಗಿಸಿಕೊಂಡು ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎ ಸಸ್ಯಗಳು. ಎರಡನೇ ಕ್ವಶನ್ ಈ ರೀತಿ ಇದೆ, ಸಸ್ಯಗಳ ಆಹಾರದ ಕಾರ್ಖಾನೆಗಳು ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಬೇರು, ಕಾಂಡ, ಎಲೆಗಳು, ಹೂ. ಸಸ್ಯಗಳ ಆಹಾರದ ಕಾರ್ಖಾನೆ ಅಂತ ಹೇಳಿದ್ರೆ ಸ್ನೇಹಿತರೆ ಆಪ್ಷನ್ ಸಿ ಎಲೆಗಳು. ಯಾಕಂತಂದರೆ ಎಲೆಗಳು ತಮ್ಮ ಆಹಾರವನ್ನು ಹಿಡಿದಿಟ್ಕೊಂಡಿರ್ತಕ್ಕಂಥ ಒಂದು ಪ್ಲೇಸ್ ಅಂತ ಹೇಳಿದ್ರೆ ಅದು ಎಲೆಗಳಾಗಿರುತ್ತೆ. ಹಾಗಾಗಿ ಆಹಾರದ ಕಾರ್ಖಾನೆ ಅಂತ ಹೇಳಿದ್ರೆ ಅದು ಎಲೆಗಳು. ಮತ್ತು ಇನ್ನೊಂದು ಪ್ರ ಏನಂತ ಹೇಳಿದ್ರೆ ಕಾರ್ಖಾನೆ ಅಂತ ಹೇಳಿದ್ರೆ ಅದು ತಯಾರು ಮಾಡ್ತಕ್ಕಂಥದ್ದು, ಹೌದಲ್ವಾ? ಸೊ ಅಂತಂದರೆ ಸಸ್ಯಗಳು ಆಹಾರವನ್ನು ತಯಾರು ಮಾಡ್ತಕ್ಕಂಥದ್ದು ಈ ಒಂದು ಎಲೆಗಳ ಮೂಲಕ. ಎಲೆಗಳಲ್ಲಿ ಇರ್ತಕ್ಕಂಥ ಏನು ಈ ಒಂದು ಸ್ಟೊಮ್ಯಾಟೊ ಅಂತ ಹೇಳ್ತೀವಿ, ರಂಧ್ರಗಳಿರುತ್ತೋ, ಸೊ ಅದರಲ್ಲಿ ಈ ಒಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತಕ್ಕಂಥ ನಡೆಸ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಆಹಾರವನ್ನು ತಯಾರು ಮಾಡ್ತಕ್ಕಂಥ ಒಂದು ಪಾರ್ಟ್ ಅಂತ ಹೇಳಿದರೆ ಅದು ಎಲೆಗಳಾಗಿರುತ್ತೆ. ಮೂರನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾಗುವ ಅನಿಲ ಯಾವುದು ಅಂತ ಕೇಳಿದರೆ ಜಲಜನಕ, ಸಾರಜನಕ, ಕಾರ್ಬನ್ ಡೈಆಕ್ಸೈಡ್, ಆಮ್ಲಜನಕ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡಿಬೇಕಾದ್ರೆ ಸ್ನೇಹಿತರೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಈ ಒಂದು ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು, ಸೂರ್ಯನ ಬೆಳಕನ್ನು ಬಳಸ್ಕೊಂಡು, ನೀರನ್ನು ಬಳಸ್ಕೊಂಡು ಏನು ಮಾಡುತ್ತೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ಮಾಡಬೇಕಾದ್ರೆ ಅಲ್ಲಿ ಬಿಡುಗಡೆ ಆಗ್ತಕ್ಕಂಥ ಒಂದು ಅನಿಲ ಅಂತ ಹೇಳಿದ್ರೆ ಅದು ಆಪ್ಷನ್ ಡಿ ಆಮ್ಲಜನಕ. ಸೊ ನಾವು ನೋಡ್ತಾ ಹೋಗ್ತೀವಿ, ಆಮ್ಲಜನಕ ಅಂತಕ್ಕಂಥದ್ದು ಮನುಷ್ಯನಿಗೆ ಅಥವಾ ಜೀವಿಗಳಿಗೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಒಂದು ಅನಿಲ ಆಗಿರುತ್ತೆ. ಆ ಒಂದು ಆಮ್ಲಜನಕವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಈ ಒಂದು ಸಸ್ಯಗಳಾಗಿರುತ್ತೆ. ಯಾವ ಒಂದು ಟೈಮಲ್ಲಿ ಅಂತ ಹೇಳಿದ್ರೆ ಅದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಸ್ತಕ್ಕಂಥ ಒಂದು ಟೈಮಲ್ಲಿ ಸಸ್ಯಗಳು ಆಮ್ಲಜನಕವನ್ನು ರಿಲೀಸ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಎಲೆಗಳಲ್ಲಿರುವ ಕ್ಲೋರೋಫಿಲ್ಗಳು ಹೀರಿಕೊಳ್ಳುವ ಶಕ್ತಿ ಯಾವುದು ಅಂತ ಕೇಳಿದರೆ ಸೌರಶಕ್ತಿ, ಜಲಶಕ್ತಿ, ವಾಯು ಶಕ್ತಿ ಆ್ಯಂಡ್ ಸ್ನಾಯುಶಕ್ತಿ. ಸೊ ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಹೇಳ್ದಾಗೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡಿಬೇಕಾದ್ರೆ ಏನು ಫೋಟೋಸಿಂಥೆಸಿಸ್ ಅಂತ ಹೇಳ್ತೀವೋ, ಈ ಒಂದು ಫೋಟೋಸಿಂಥೆಸಿಸ್ ನಡಿಬೇಕಾದ್ರೆ ಏನಾಗುತ್ತೆ, ಇಲ್ಲಿ ನೀರನ್ನು ಬಳಸ್ಕೊಳ್ತಾರೆ, ಅದೊಂದು ಸೂರ್ಯನ ಒಂದು ಬೆಳಕನ್ನು ಯೂಸ್ ಮಾಡ್ತಕ್ಕಂಥ ಲೈಟ್ ಎನರ್ಜಿ ಅಂತ ಹೇಳ್ತೀವಿ, ಲೈಟ್ ಎನರ್ಜಿ. ಈ ಒಂದು ಲೈಟ್ ಎನರ್ಜಿ ಸೂರ್ಯನ ಬೆಳಕನ್ನು ಯೂಸ್ ಮಾಡಿಕೊಂಡು ಕ್ಲೋರೋಫಿಲ್ ಈ ಒಂದು ಲೀಫಲ್ಲಿ ಇರ್ತಕ್ಕಂಥ ಅಂದರೆ ಎಲೆಗಳಲ್ಲಿ ಇರ್ತಕ್ಕಂಥ ಒಂದು ಕ್ಲೋರೋಫಿಲ್ಗಳು ಸೂರ್ಯನ ಒಂದು ಬೆಳಕನ್ನು ಬಳಸ್ಕೊಂಡು ಆ್ಯಂಡ್ ಕಾರ್ಬನ್ ಡೈಆಕ್ಸೈಡ್ನ ಬಳಸ್ಕೊಂಡು ಏನು ಮಾಡ್ತವೆ, ತಮ್ಮ ಒಂದು ಇದನ್ನು ಎಲೆಗಳಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯನ್ನು ಮಾರ್ಪಾಡು ಮಾಡ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಏನು ಆಪ್ಷನ್ ಒಂದು ಸೌರಶಕ್ತಿ, ಸೂರ್ಯನ ಬೆಳಕು.
ಇನ್ನು ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆಯನ್ನು ಕೇಳಿದರೆ, ಪರಾವಲಂಬಿಗಳಂತ ಹೇಳಿದರೆ ಸ್ನೇಹಿತರೆ ಬೇರೆ ಒಂದು ಇದನ್ನು ಅವಲಂಬನೆಯನ್ನು ಮಾಡ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಈಗ ಮಾನವರು ಜೀವಿಗಳೇನು ಮಾಡ್ತಾರೆ, ಸಸ್ಯಗಳ ಮೇಲೆ ಅವಲಂಬಿತವಾಗಿರುತ್ತೆ. ಬಟ್ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು, ಸಸ್ಯವನ್ನು ಕೇಳಿದ್ದಾರೆ. ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಬೇರೆ ಒಂದು ಜೀವಿ ಅಥವಾ ಬೇರೆ ಒಂದು ಸಸ್ಯಗಳ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು ನಾವು ಪರಾವಲಂಬಿ ಸಸ್ಯಕ್ಕೆ ಸಸ್ಯ ಅಂತ ಹೇಳ್ತೀವಿ. ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಕಸ್ಕ್ಯೂಟ, ಹೈಡ್ರಾ, ಈಸ್ಟ್ ಮತ್ತು ಪ್ಯಾರಮೀಸಿಯಂ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ ಹ್ಯಾಂಡ್ಸನ್ನು ನೋಡ್ತಾ ನೋಡ್ತಾ ಹೋದರೆ ಆಪ್ಷನ್ ಎ ಕಸ್ಕ್ಯೂಟ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ನಾವು ಪರಾವಲಂಬಿ ಜೀವಿ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನು ಇದಕ್ಕೆ ನೀವು ಇಂಗ್ಲೀಷ್ ವರ್ಡ್ ಕೇಳೋರ ಸ್ನೇಹಿತರೆ, ಪರಾವಲಂಬಿ ಅಂತ ಹೇಳಿದ್ರೆ ಪ್ಯಾರಾಸೈಟ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಪ್ಯಾರಾಸೈಟ್ it means ಬೇರೆಯದ್ರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು, ಅದು ಕಾಸ್ಕ್ಯೂಟ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ದ್ಯುತಿ ಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯ ಯಾವುದು? ಸೊ ನಮಗೆ ಗೊತ್ತಿದೆ ಸಸ್ಯಗಳೇನು ಮಾಡ್ತವೆ, ಬೇರೆದ್ರ ಮೇಲೆ ಡಿಪೆಂಡ್ ಆಗಲ್ಲ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ ಅಂತ ಹೇಳಿದ್ವಿ. ಇದು ಜನರಲ್ ಆಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಕಾನ್ಸೆಪ್ಟ್. ಬಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾಯಿ ಕೊಡೆ, ಶಿಲೀಂಧ್ರ, ಈಸ್ಟ್, ಶೈವಲ. ಸೊ ಈ ರೀತಿ ಕೊಟ್ಟಾಗ ನಿಮಗೆ ಆನ್ಸರ್ ಪಕ್ಕ ಗೊತ್ತಿರಲೇಬೇಕಾಗಿರುತ್ತೆ. ದ್ಯುತಿ ಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥ ಸಸ್ಯ ಯಾವುದು ಅಂತ ಕೇಳಿದರೆ ನಾಯಿ ಕೊಡೆ, ಶಿಲೀಂಧ್ರ, ಈಸ್ಟ್ ಮತ್ತು ಶೈವಲ. ಉತ್ತರ ಆಪ್ಷನ್ ಡಿ ಶೈವಲಗಳು. ನಾಯಿ ಕೊಡೆ, ಶಿಲೀಂಧ್ರ, ಈಸ್ಟ್ ಎಲ್ಲ ನಾವು ಪರಾವಲಂಬಿಲಿ ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಶೈವಲ ಬಂದು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಎಲೆಗಳಲ್ಲಿರುವ ವರ್ಣಕ ಯಾವುದು? ಪತ್ರಹರಿತ್ತು, ಪತ್ರರಂಧ್ರಗಳು, ಖನಿಜಗಳು ಮತ್ತು ಲವಣಗಳು. ಸ್ನೇಹಿತರೆ, ಎಲೆಗಳಲ್ಲಿರ್ತಕ್ಕಂಥ ಒಂದು ವರ್ಣಕ ನಮಗೆಲ್ಲ ಗೊತ್ತಿರೋ ಹಾಗೆ ಆಪ್ಷನ್ ಎ ಪತ್ರಹರಿತ್ತು. ಖನಿಜಗಳು, ಲವಣಗಳು, ಪತ್ರರಂಧ್ರಗಳು ಬರೋದಿಲ್ಲ, ಪತ್ರಹರಿತ್ತು. ಆ್ಯಂಡ್ ನೆಕ್ಸ್ಟು ನಾಯಿ ಕೊಡೆ ಅಣಬೆಯಲ್ಲಿರುವ ಪೋಷಣೆಯ ವಿಧ ಯಾವುದು? ಪರಾವಲಂಬಿ ಪೋಷಣೆ, ಕೊಳೆತಿನಿ ಪೋಷಣೆ, ಸ್ವಪೋಷಣೆ, ದ್ಯುತಿ ಸಂಶ್ಲೇಷಣೆ. ಸೊ ಹಾಡೆ ನೋಡಿದ್ವಿ, ಈಗ ಲಾಸ್ಟ್ ಒಂದು ಕ್ವೆಶನ್ ನೋಡಿದ್ವಿ, ಏನಂತ ಹೇಳಿದ್ರೆ ದ್ಯುತಿ ಸಂಶ್ಲೇಷಣೆಯಿಂದ ಆಹಾರವನ್ನು ತಯಾರಿಸ್ಕೊಳ್ತಕ್ಕಂಥ ಯಾವುದು? ಶೈವಲ. ಸೊ ಹಾಗಾಗಿ ಇಲ್ಲಿ ನಾಯಿ ಕೂಡ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ಆಹಾರವನ್ನು ತಯಾರಿಸ್ಕೊಳ್ಳೋದಿಲ್ಲ, ಹೌದಲ್ವಾ? ಹಾಗಾಗಿ ಇಲ್ಲಿ ನಾವೇನು ಮಾಡ್ತೀವಿ, ದ್ಯುತಿ ಸಂಶ್ಲೇಷಣೆನ ತಗೊಳ್ಳೋಕ್ಕೆ ಆಗೋದಿಲ್ಲ. ಇನ್ನು ಸ್ವಪೋಷಣೆ, ಕೊಳೆತಿನಿ ಮತ್ತು ಪರಾವಲಂಬಿನ ನೋಡ್ತಾ ಹೋದಾಗ ಸ್ನೇಹಿತರೆ ಆನ್ಸರ್ ಆಪ್ಷನ್ ಬಿ ಕೊಳೆತಿನಿ ಪೋಷಣೆ ಆಗಿರುತ್ತೆ. ಅತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕ ಪೋಷಕಾಂಶಗಳನ್ನು ಕಸಿದುಕೊಳ್ಳುವ ಜೀವಿ ಯಾವುದು? Hydra, yeast, Cuscuta, Paramecium.
ಸ್ನೇಹಿತರೆ, ಅತಿಥೇಯ ಸಸ್ಯಗಳಂತ ಹೇಳಿದಾಗ ನೀವು ನೋಡ್ಬಿರ್ಬೋದು, ಕಸ್ಕ್ಯೂಟ ಅಂತ ಹೇಳಿದ್ರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ಈ ಮರಗಳ ಮೇಲೆ ಒಂದು ಹಬ್ಕೊಂಡು ಹೋಗ್ತಿರ್ತದೆ. ಸೊ ಆ ಗಿಡನ ನಾವು ಕಸ್ಕ್ಯೂಟ ಅಂತ ನೋಡ್ತಾ ಹೋಗ್ತೀವಿ. ಅಂದರೆ ಮರಗಳ ಮೇಲೆ ಅದು ಬೆಳೀತಾ ಹೋಗುತ್ತೆ, ಅಂದರೆ ಮರಗಳನ್ನು ಹಾವ ಹಂಬಲಿಸ್ಕೊಂಡು ಹೋಗ್ತಕ್ಕಂಥದ್ದಾಗಿರುತ್ತೆ ಅದು. ಅದು ತನ್ನಷ್ಟಕ್ಕೆ ತಾನೇ ಬೆಳೀತಕ್ಕಂಥ ನೆಲದ ಮೇಲೆ ಬೆಳೆಯೋದಿಲ್ಲ, ಮರಗಳ ಸುತ್ತ ಈ ಜೋತಾತ ಜೋತ್ ಬಿದ್ದಂಗೆ ಬಿದ್ದಿರುತ್ತೆ, ನೋಡಿರಬಹುದು ನೀವು ಸ್ನೇಹಿತರೆ. ಸೊ ಅಂಥದ್ದನ್ನ ನಾವು ಈ ಒಂದು ಕಸ್ಕ್ಯೂಟ ಅಂತ ಹೇಳ್ತೀವಿ. ಕಸ್ಕ್ಯೂಟ ಬಂದು ಬೇರೆ ಒಂದು ಸಸ್ಯಗಳ ಮೇಲೆ ಡಿಪೆಂಡ್ ಆಗಿ ಅದಕ್ಕೆ ಬೇಕಾದಂಥ ಒಂದು ಪೋಷಕಾಂಶಗಳನ್ನ ಕಸಿದುಕೊಳ್ತಕ್ಕಂಥದ್ದು. ಆಪ್ಷನ್ ಸಿ, ಇದೊಂದು ಜೀವಿ ಅನ್ನೋದಕ್ಕಿಂತ ಒಂದು ಸಸ್ಯ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೀಟಹಾರಿ ಸಸ್ಯಕ್ಕೆ ಉದಾಹರಣೆಯನ್ನು ಕೇಳಿದರೆ ಇನ್ಸೆಕ್ಟಿವೋರಸ್ ಅಂದರೆ ಕೀಟಹಾರಿ ಸಸ್ಯ ಗುಲಾಬಿ, ದಾಸವಾಳ, ಹೂಜಿಗಿಡ, ಸೂರ್ಯಕಾಂತಿ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಹೂಜಿಗಿಡ. ಇದೊಂದು ಕೀಟಹಾರಿ ಸಸ್ಯ, ಕೀಟಗಳನ್ನು ಹಿಡಿದು ತಿಂತಕ್ಕಂಥ ಒಂದು ಇದು ಅದಕ್ಕೆ ಇದೆ. ಸೊ ಹಾಗಾಗಿ ಅದನ್ನು ಹೂಜಿ ಗಿಡನ ನಾವು ಕೀಟಹಾರಿ ಸಸ್ಯ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಾಂಶಗಳನ್ನು ಪಡೆದುಕೊಳ್ಳುವ ವಿಧಾನ ಇದಾಗಿದೆ. ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಾಂಶಗಳನ್ನು ಪಡೆದುಕೊಳ್ಳುವಂಥ ವಿಧಾನ ಇದಾಗಿದೆ. ಕೊಳೆತಿನಿ ಪೋಷಣೆ, ಶಿಲೀಂಧ್ರಗಳು, ಪರಾವಲಂಬಿ, ಸ್ವಾವಲಂಬಿ. ಸ್ನೇಹಿತರೆ, ಶಿಲೀಂಧ್ರಗಳು ಅಂತಕ್ಕಂಥದ್ದು ತಮ್ಮಷ್ಟಕ್ಕೆ ತಾವೇ ತಯಾರಿಸ್ಕೊಳ್ತವೆ, ಇದು ಡಿಪೆಂಡೆಂಟ್ ಅಲ್ಲ. ಇನ್ನು ಸ್ವಾವಲಂಬಿನೂ ಸಹ ಅಷ್ಟೇ ಡಿಪೆಂಡೆಂಟ್ ಅಲ್ಲ. ಪರಾವಲಂಬಿ ಮತ್ತು ಕೊಳೆತಿನ ನೋಡ್ತಾ ಹೋದರೆ ಕೊಳೆತಿನಿ ನಾವು ಆಲ್ರೆಡಿ ನೋಡಿದ್ವಿ, ನಾಯಿ ಕೊಡೆ ಒಂದು ಎಕ್ಸಾಂಪಲ್ನ ತೊಗೊಂಡ್ವಿ. ಈ ನಾಯಿ ಕೊಡೆ ಅಂತಕ್ಕಂಥದ್ದು ಸತ್ತಂತಹ ಮತ್ತು ಕೊಳೆಯುತ್ತಿರುವ ವಸ್ತುವಿನ ಮೇಲೆ ಬೆಳೀತಕ್ಕಂಥ ಒಂದು ಸಸ್ಯ ಅಂತ ಹೇಳ್ಬೋದು. ಹಾಗಾಗಿ ಆನ್ಸರ್ ಆಪ್ಷನ್ ಎ ಕೊಳೆತಿನಿಗಳು. ಅಂದರೆ ಸತ್ತಿರ್ತಕ್ಕಂಥ ಒಂದು ಅಥವಾ ಈ ಒಂದು ಏನು ಗಿಡ ಆಗಿರ್ಬೋದು ಅಥವಾ ಒಂದು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅದರಿಂದ ಬೆಳೀತಕ್ಕಂಥದ್ದಾಗಿರುತ್ತೆ ಕೊಳೆತಿನಿಗಳು, ಆ ಒಂದು ಕೊಳೆತಿನಿ ಪೋಷಣೆ ಬರ್ತಕ್ಕಂಥದ್ದು. ಆಹಾರದ ಬೆಳೆಗಳು ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವ ಅಂಶ ಯಾವುದು? ಆಹಾರದ ಬೆಳೆಗಳು ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವ ಅಂಶ ಯಾವುದು? ಜಲಜನಕ, ಹೈಡ್ರೋ ಸಾರಿ ನೈಟ್ರೋಜನ್, ಇಂಗಾಲ, ಆಮ್ಲಜನಕ. Answer option B nitrogen. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ನಾವು ನೈಟ್ರೋಜನ್ ನೈಟ್ರೇಟ್ ಏನಿರುತ್ತೋ, ಸೊ ಪೊಟ್ಯಾಷಿಯಂ ನೈಟ್ರೇಟ್ ಇವೆಲ್ಲ ನಾವು ಗೊಬ್ಬರಗಳ ಒಂದು ರಾಸಾಯನಿಕ ಗೊಬ್ಬರವಾಗಿ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಏನು ನೋಡ್ತಾ ಹೋಗಿ ನೀವು ನೈಟ್ರೋಜನ್ ಮೇಯ್ನಾಗಿ ಸಸ್ಯಗಳಿಗೆ ಬರ್ತಕ್ಕಂಥದ್ದು. ಸೊ ಇಂಗಾಲ ಡೈಆಕ್ಸೈಡ್ನ ಬಳಸ್ಕೊಳ್ಳುತ್ತೆ, ಬಟ್ ಅದಕ್ಕೆ ಮೇಯ್ನಾಗಿ ಈ ಒಂದು ಪ್ರಮಾಣದಲ್ಲಿ ಹೀರಿಕೊಳ್ಳಿ ನೋಡಿ, ಆಹಾರದ ಬೆಳೆಗಳು ಸಾಮಾನ್ಯ ಆಹಾರ ಬೆಳೆ ಅಂತಲೇ ಅಲ್ಲ, ಎಲ್ಲ ಗಿಡಗಳು ಸಾಮಾನ್ಯವಾಗಿ ತಗೊಳ್ತಕ್ಕಂಥ ನೈಟ್ರೋಜನ್ನೇ ಆಗಿರುತ್ತೆ ಬೆಳೆಯೋದಕ್ಕೆ ಪೋಷಕಾಂಶವಾಗಿ. ಓಕೆ, ದ್ಯುತಿಸಂಶ್ಲೇಷಣಾ ಕ್ರಿಯೆಯಲ್ಲಿ ಇಂಗಾಲ ಡೈಆಕ್ಸೈಡ್ ಬಳಸ್ಕೊಳ್ಳುತ್ತೆ, ಬಟ್ ಈ ಮಣ್ಣಿನಲ್ಲಿ ಇರ್ತಕ್ಕಂಥ ನೈಟ್ರೋಜನ್ನ ಬಳಸ್ಕೊಂಡು ಜಾಸ್ತಿ ಗಿಡಗಳು ಬೆಳೀತಕ್ಕಂಥದ್ದಾಗಿರುತ್ತೆ.
ವಾತಾವರಣದಲ್ಲಿರುವ ನೈಟ್ರೋಜನನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ಯಾವುದು? ವಾತಾವರಣದಲ್ಲಿರುವ ನೈಟ್ರೋಜನನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ಯಾವುದು? Rhizobium, chlorophyll, ribosome, cytoplasm. ನೋಡಿ ಸ್ನೇಹಿತರೆ, ಸೈಟೋಪ್ಲಾಸಮ್, ರೈಬೋಸೋಮ್ ಎಲ್ಲ ಬರ್ತಕ್ಕಂಥದ್ದಲ್ಲ, ನೇರವಾಗಿ ಹೇಳ್ಬಿಡೋಣ. ರೈಸೋಬಿಯಂ ಮತ್ತು ಕ್ಲೋರೋಫಿಲ್. ಕ್ಲೋರೋಫಿಲ್ ಆಲ್ಮೋಸ್ಟ್ ನಿಮಗೆ ಎಲೆಗಳಲ್ಲಿ ಕಂಡು ಬರ್ತಕ್ಕಂಥ ನಾನು ಆಲ್ರೆಡಿ ಹೇಳಿದ್ದೀನಿ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಬಂದಿರತಕ್ಕಂಥ ರೈಸೋಬಿಯಂ ಅಂತಕ್ಕಂಥದ್ದು ಏನಿದೆಯೋ ಇದು ನೈಟ್ರೋಜನ್ನ ಹೀರಿಕೊಳ್ಳಲು ಸಹಾಯ ಮಾಡ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ, ಆಪ್ಷನ್ ಎ ಆಗಿರುತ್ತೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಸಮೀಕರಣವನ್ನು ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು equals dash plus oxygen. Protein ಬರುತ್ತಾ, ಕಾರ್ಬೋಹೈಡ್ರೇಟ್, ವಿಟಮಿನ್, ಪತ್ರರಂಧ್ರಗಳಂತ ಕೊಟ್ಟಿದ್ದಾರೆ. ಪತ್ರರಂಧ್ರಗಳು ಬರೋದಿಲ್ಲ, ಕಾರ್ಬೋಹೈಡ್ರೇಟ್ಸ್ ಅದರಲ್ಲೂ ಸಹ ಗ್ಲೂಕೋಸ್ ಫಾರ್ಮೇಷನ್ ಆಗ್ತಕ್ಕಂಥದ್ದಾಗಿದೆ. ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು, ಇಲ್ಲಿ ಬೆಳಕು ಸಹ ಬರುತ್ತೆ, equals carbohydrates plus oxygen release ಆಗ್ತಕ್ಕಂಥದ್ದಾಗಿರುತ್ತೆ, option B. ಸರಿ ತಪ್ಪು ತಿಳಿಸಿ. ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆ ಇಲ್ಲದೆ ಆಹಾರ ದೊರೆಯುವುದಿಲ್ಲ, ಹೌದಲ್ವಾ? ಸೊ ಒಂದು ಎಲೆಗೆ ದ್ಯುತಿ ಸಂಶ್ಲೇಷಣೆ ಮಾಡಿದ್ರೆ ಸಹ ಅದಕ್ಕೆ ಊಟ ಅಥವಾ ಆಹಾರ ಅಂತಕ್ಕಂಥದ್ದು ದೊರೆ ದೊರೆಯುತ್ತದೆ. ಸೊ ಹಾಗಾಗಿ ಇಲ್ಲಿ ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ಇಲ್ಲದೆ ಆಹಾರ ದೊರೆಯುವುದಿಲ್ಲ, ಇದು ಸರಿ ಇದೆ. ಮಾನವರು ಮತ್ತು ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿವೆ, ಹೌದಲ್ವಾ? ಅದು ಸಹ ಸರಿ ಇದೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಉತ್ಪತ್ತಿಯಾಗುತ್ತದೆ, ಇದು ಸಹ ಸರಿ ಇದೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡಿಬೇಕಾದ್ರೆ ಇಂಗಾಲ ಡೈಆಕ್ಸೈಡನ್ನು ಬಳಸ್ಕೊಂಡು ಆಕ್ಸಿಜನ್ನ ರಿಲೀಸ್ ಮಾಡ್ತಕ್ಕಂಥದ್ದು ಆಗಿರುತ್ತೆ. ಆಪ್ಷನ್ನು ಮೂರು ಸಹ ಸರಿ ಇದೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳನ್ನ ಏನೆಂದು ಕರೆಯುತ್ತಾರೆ? ಪರಪೋಷಕಗಳು, ಸ್ವಪೋಷಕಗಳು, ಕೊಳೆತಿನಿಗಳು, ಕೀಟಹಾರಿ ಸಸ್ಯಗಳು. ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥ ನಾವು ಸ್ವಪೋಷಕಗಳು ಅಂತ ಹೇಳ್ತೀವಿ. ಆಪ್ಷನ್ ಬಿ ಸ್ವಪೋಷಕಗಳು. ಪರಪೋಷಕನ ಬೇರೆ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದು. ಕೊಳೆತಿನಿಗಳು ಅಷ್ಟೇ ಸತ್ತಂತಹ ಒಂದು ಪ್ರಾಣಿ ಪಕ್ಷಿಗಳನ್ನು ಸಸ್ಯಗಳನ್ನ ಡಿಪೆಂಡ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ಕೀಟಹಾರಿ ಸಸ್ಯಗಳು ಕೀಟಗಳನ್ನ ಹಿಡಿದು ತಿಂತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಸ್ವಪೋಷಕಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥದ್ದಾಗಿರುತ್ತೆ. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿರುತ್ತದೆ. ಪಿಷ್ಟ, ಪ್ರೋಟೀನ್, ಲವಣ, ಖನಿಜ. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿರುತ್ತೆ ಅಂತ ಹೇಳಿದ್ರೆ ಅದು ಬಂದು ಸ್ನೇಹಿತರೆ ಪಿಷ್ಟ ರೂಪದಲ್ಲಿ ಇರುತ್ತೆ. ಆಪ್ಷನ್ ಎ ಪಿಷ್ಟ. ಸೊ ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಹೇಳ್ತೀವೋ ಪಿಷ್ಟದ ಒಂದು ರೂಪ. ಇನ್ನು ಹೇಳ್ಬೇಕಂದ್ರೆ ಸ್ಟಾರ್ಚ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಸಾರಿ ಸ್ಟಾರ್ಚ್, ಪಿಷ್ಟದ ರೂಪದಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥದ್ದು. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು? ಕ್ಲೋರೋಫಿಲ್, ಆಮ್ಲಜನಕ, ಸಾರಜನಕ, ಇಂಗಾಲ. ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದುಕೊ ಹಿಡಿದಿಟ್ಟುಕೊಳ್ತಕ್ಕಂಥ ಒಂದು ವರ್ಣಕ ಅಂತ ಹೇಳಿರೋದು ಕ್ಲೋರೋಫಿಲ್, ಎಲೆಗಳಲ್ಲಿ ಇರ್ತಕ್ಕಂಥದ್ದು, ಆಪ್ಷನ್ ಎ.
ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಬಳಸಿಕೊಂಡು ಡ್ಯಾಶ್ ಅನ್ನು ಬಿಡುಗಡೆ ಮಾಡುತ್ತವೆ. ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಡ್ಯಾಶನ್ನು ಬಳಸ್ಕೊಳ್ತವೆ. ಏನು ಬಳಸ್ಕೊಳ್ತವೆ ಅಲ್ಲಿ? ಇಂಗಾಲದ ಡೈಆಕ್ಸೈಡನ್ನು ಬಳಸ್ಕೊಳ್ತವೆ ಆ್ಯಂಡ್ ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಹಾಗಾಗಿ ಆಪ್ಷನ್ ಡಿ, ಇಂಗಾಲದ ಡೈಆಕ್ಸೈಡನ್ನು ಬಳಸಿಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ. ಜೀವಿಗಳ ಮೂಲ ಘಟಕ ಯಾವುದು? ಆಮ್ಲಜನಕ, ಜೀವಕೋಶ, ಪ್ರೋಟೀನ್, ಕಾರ್ಬೋಹೈಡ್ರೇಟ್. ಜೀವಿಗಳ ಮೂಲ ಘಟಕ ಯಾವುದು? ಆಮ್ಲಜನಕ, ಜೀವಕೋಶ, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಆನ್ಸರ್ ಬಂದು ಜೀವಿಗಳ ಮೂಲ ಘಟಕ ಅದು ಬಂದು ಜೀವಕೋಶ ಆಗಿರುತ್ತೆ. ಆಪ್ಷನ್ ಬಿ, ಜೀವಿಗಳ ಮೂಲ ಘಟಕ ಜೀವಕೋಶ. ಸಸ್ಯಗಳಲ್ಲಿ ಸಿ ಒ ಟು ಅನ್ನು ಒಳ ತೆಗೆದುಕೊಳ್ಳುವ ಸೂಕ್ಷ್ಮ ರಂಧ್ರ ಯಾವುದು? C O two means carbon dioxide ಅನ್ನು ಸಸ್ಯಗಳು, it means ಈ ಒಂದು ಎಲೆಗಳು ಏನು ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡ್ಕೊಳ್ತೋ, ಸೊ ಆ ಒಂದು ಸಿ ಒ ಟು ಅನ್ನು ಸಸ್ಯಗಳು ಒಳಗಡೆ ತಗೊಳ್ಬೇಕಂತಂದರೆ ಯಾವ ಒಂದು ರಂಧ್ರಗಳ ಮೂಲಕ ತಗೊಳ್ತವೆ? ಪತ್ರರಂಧ್ರ, ಮೂಗು, ಬಾಯಿ, ಚರ್ಮ ಅಂತ ಕೊಟ್ಟಿದ್ದಾರೆ. ಮೂಗು, ಬಾಯಿ, ಚರ್ಮ ಇದೆಲ್ಲ ಸಸ್ಯಗಳಲ್ಲಿ ಬರ್ತಕ್ಕಂಥದ್ದೆಲ್ಲ ಪ್ರಾಣಿಗಳ ಒಂದು ಪಾರ್ಟ್ಗಳಾಗಿರುತ್ತೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎ, ಪತ್ರರಂಧ್ರಗಳ ಮೂಲಕ. ಸಸ್ಯಗಳಲ್ಲಿ ಅನಿಲಗಳ ವಿನಿಮಯವು ನಡೆಯುವ ಭಾಗ ಯಾವುದು? ಅನಿಲಗಳ ವಿನಿಮಯ ಬೇರು, ಎಲೆ, ಕಾಂಡ, ಹೂ. ಆನ್ಸರ್ ಆಪ್ಷನ್ ಬಿ, ಎಲೆ. ಯಾಕೆ ಅಂತ ಹೇಳಿದ್ರೆ ಸಸ್ಯಗಳಲ್ಲಿ ಅನಿಲ ಅಂತ ಹೇಳಿದಾಗ ನಾವು ಆಲ್ರೆಡಿ ನೋಡಿದ ಹಾಗೆ C O two plus oxygen ಏನು ಬರುತ್ತೋ, ಸೊ ಇವೆರಡು ವಿನಿಮಯ ಆಗ್ತಕ್ಕಂಥ, ಅಂದರೆ ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ಆಕ್ಸಿಜನ್ನ ಬಿಡುಗಡೆ ಮಾಡ್ತಕ್ಕಂಥ ಒಂದು ಕ್ರಿಯೆ ಎಲ್ಲಿ ನಡೆಯುತ್ತೆ? ಅದು ಎಲೆಯಲ್ಲಿ ನಡೀತಕ್ಕಂಥದ್ದಾಗಿರುತ್ತೆ. ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೆಯುವ ಭಾಗ ಯಾವುದು? ಸೊ ಸೇಮ್ ಕ್ವೆಶನ್ ಸ್ನೇಹಿತರೆ, ಆನ್ಸರ್ ಆಪ್ಷನ್ ಸಿ, ಎಲೆ. ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಸಸ್ಯಗಳು ಡ್ಯಾಶ್ ಕಂಡುಬರುತ್ತವೆ. ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಸಸ್ಯಗಳು ಡ್ಯಾಶ್ ಕಂಡುಬರ್ತವೆ. ಅಂದರೆ ನಾವು ನೋಡಿದ್ವಿ ಸ್ನೇಹಿತರೆ, ಇಲ್ಲಿ ತನಕ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೀತಕ್ಕಂಥ ಒಂದು ಭಾಗ ಅಂತ ಹೇಳಿದ್ರೆ ಅದು ಎಲೆ ಆಗಿರುತ್ತೆ, ಹೌದಲ್ವಾ? ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಹಸಿರು ಕಾಂಡಗಳಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯುತ್ತೆ. ಆ ಅಂತಹ ಒಂದು ಸಸ್ಯಗಳು ಎಲ್ಲಿ ಕಂಡು ಬರುತ್ತೆ? ಮರುಭೂಮಿ, ಜೌಗು ಪ್ರದೇಶ, ಪರ್ವತ ಪ್ರದೇಶ, ಹಿಮಾಲಯ ಪರ್ವತ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಎ, ಮರುಭೂಮಿ. ಸೊ ಮರುಭೂಮಿಯನ್ನು ನೋಡ್ತಾ ಹೋದಾಗೆ ಲಾಸ್ಟ್ ಒಂದು ಕ್ವಶನ್ ಅನ್ನು ಹೇಳಿದೆ, ಈ ಒಂದು ಏನು ಗಿಡಗಳು ಕಂಡು ಬರುತ್ತೋ ಅಲ್ಲಿ ಕಳ್ಳಿ ಪಾಪಸ್ಗಳಿಂದ ನಾವು ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಅದರಲ್ಲಿ ಎಲೆಗಳು ಜಾಸ್ತಿ ಕಂಡು ಬರಲ್ಲ, ಎಲ್ಲ ಕಾಂಡಗಳೇ ಕಂಡು ಬರ್ತಕ್ಕಂಥದ್ದು. ಸೊ ಅಂತಹ ಗಿಡಗಳೇನು ಮಾಡುತ್ತೆ, ಹಸಿರು ಕಾಂಡಗಳೇ ತಮ್ಮ ಒಂದು ದ್ಯುತಿ ಸಂಶ್ಲೇಷಣ ಕ್ರಿಯೆಯನ್ನು ನಡೆಸ್ಕೊಳ್ತಾ ಹೋಗುತ್ತೆ. ಸೊ ಅದರಲ್ಲಿ ಎಲೆಗಳು ಕಂಡು ಬರೋದಿಲ್ಲ. ಹಾಗಾಗಿ ಈ ಒಂದು ಮರುಭೂಮಿ ಪ್ರದೇಶಗಳಲ್ಲಿ ಕಂಡುಬರ್ತಕ್ಕಂಥ ಗಿಡಗಳೇ ಆ ರೀತಿ ಇರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಈ ಒಂದು ಪಾಂಪಸ್ಗಳಲ್ಲಿ ಏನು ಬರುತ್ತೋ ಸೊ ಆ ರೀತಿ ಕಂಡು ಬರ್ತಕ್ಕಂಥ ಗಿಡಗಳು ಅಲ್ಲಿ ಹಸಿರು ಕಾಂಡದಲ್ಲಿ ಈ ಒಂದು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣ ಕ್ರಿಯೆ ನಡೀತಕ್ಕಂಥದ್ದು. ಓಕೆ, ಆನ್ಸರ್ ಆಪ್ಷನ್ ಎ ಆಗಿರುತ್ತೆ.
ಇನ್ನು ಜೌಗು ಪ್ರದೇಶ, ಪರ್ವತ ಪ್ರದೇಶ, ಹಿಮಾಲಯ ಪರ್ವತದಲ್ಲಿ ಸಾಧಾರಣ ಮಾಮೂಲಿ ಯಾವ ರೀತಿ ಮರಗಳು ಗಿಡಗಳು ನಾವು ನೋಡ್ತೀವಿ, ಸಸ್ಯಗಳು ಆ ರೀತಿ ಇರುತ್ತೆ. ಹಾಗಾಗಿ ಅಲ್ಲೇನಾಗುತ್ತೆ, ಸಸ್ಯಗಳ ಎಲೆಗಳಲ್ಲಿ ಈ ಒಂದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯುತ್ತೆ. ಬಟ್ ಮರುಭೂಮಿಲಿ ಈ ಒಂದು ಎಲೆಗಳನ್ನು ಹೊಂದಿರತಕ್ಕಂಥ ಗಿಡಗಳು ಕಂಡು ಬರೋದಿಲ್ಲ. ಹಾಗಾಗಿ ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯುತ್ತೆ. ಆ್ಯಂಡ್ ನೆಕ್ಸ್ಟು ನೀರಿನ ನಷ್ಟವನ್ನು ನಡೆಸುವ ಕ್ರಿಯೆಯನ್ನು ಹೀಗೆನ್ನುವರು. ಸಾರಿ, ನೀರಿನ ನಷ್ಟವನ್ನು ತಡೆ ಎಸ್ ನಡೆಸುವ ಕ್ರಿಯೆಯನ್ನು ಹೀಗೆನ್ನುವರು: ವಕ್ರೀಭವನ, ಬಾಷ್ಪೀಭವನ, ಚಯಾಪಚಯ, ಬಾಷ್ಪ ವಿಸರ್ಜನೆ. ಸ್ನೇಹಿತರೆ, ವಕ್ರೀಭವನ ಬರಲ್ಲ, ಯಾಕಂದರೆ ಅದು ಬೆಳಕಲ್ಲಿ ಬರ್ತಕ್ಕಂಥದ್ದು. ಎಸ್ ಚಯಾಪಚಯ ಕ್ರಿಯೆ ಮನುಷ್ಯನಲ್ಲಿ ನಡೀತಕ್ಕಂಥದ್ದು, ಪ್ರಾಣಿಗಳಲ್ಲಿ ನಡೀತಕ್ಕಂಥದ್ದು. ಎಸ್ ಇಲ್ಲಿ ಬಾಷ್ಪ ವಿಸರ್ಜನೆ ಅಂತ ಹೇಳಿದ್ರೆ ಬಾಷ್ಪ ಮೀನ್ಸ್ ಹೊರಗಡೆ ವಿಸರ್ಜನೆ ಹಾಕ್ತಕ್ಕಂಥದ್ದು. ಈ ಬಾಷ್ಪ ವಿಸರ್ಜನೆ ಅಂತ ಹೇಳಿದ್ರೆ ಸಸ್ಯಗಳು ಬೆಳಿಗ್ಗೆ ಮಾರ್ನಿಂಗ್ ಜಾವದಲ್ಲಿ ಏನು ಮಾಡ್ತವೆ, ತಮ್ಮ ಒಂದು ಗಿಡಗಳ ಮೇಲೆ ಇಬ್ಬನಿಯ ರೂಪದಲ್ಲಿ ನೀರನ್ನು ಹೊರಗಡೆ ಹಾಕಿರುತ್ತಲ್ವ, ಸೊ ಅದನ್ನು ನಾವು ಬಾಷ್ಪ ವಿಸರ್ಜನೆ ಅಂತ ಹೇಳ್ತೀವಿ. ಸೊ ಅದು ನೀರಿನ ನಷ್ಟ ಅಂತ ಹೇಳ್ಬಹುದು. ನೀರಿನ ನಷ್ಟ ಅಥವಾ ಅತಿಯಾದ ನೀರನ್ನು ಹೊರಗಡೆ ಹಾಕ್ತಕ್ಕಂಥದ್ದಾಗಿರುತ್ತೆ. ಸೊ ಅದಕ್ಕೆ ನಾವು ಬಾಷ್ಪ ವಿಸರ್ಜನೆ ಅಂತ ಕರಿತೀವಿ. ದ್ಯುತಿ ಸಂಶ್ಲೇಷಣೆಗಾಗಿ ಸಿ ಒ ಟು ಅನ್ನು ಸಸ್ಯದ ಯಾವ ಭಾಗವು ಒಳ ತೆಗೆದುಕೊಳ್ಳುತ್ತದೆ? ದ್ಯುತಿ ಸಂಶ್ಲೇಷಣೆಗಾಗಿ ಸಿ ಒ ಟು ಅನ್ನು ಸಸ್ಯದ, ಇದು ಆಲ್ರೆಡಿ ಕ್ವಶನ್ ರಿಪೀಟ್ ಆಯಿತು ಸ್ನೇಹಿತರೆ. ಬೇರು, ರೋಮ, ಪತ್ರರಂಧ್ರಗಳು, ಎಲೆಯ ಸೀ ಸೀರೆಗಳಂತ ಕೊಟ್ಟಿದ್ದಾರೆ, ದಳಗಳು ಅಂತ ಕೊಟ್ಟಿದ್ದಾರೆ. ಸಿ ಒ ಟು ಅನ್ನು ಒಳಗಡೆ ತಗೊಂಡು ಆಕ್ಸಿಜನ್ನ ಹೊರಗಡೆ ಬಿಡುತ್ತೆ ಅಲ್ವಾ. ಸೊ ಪತ್ರರಂಧ್ರಗಳು, ಸ್ಟೊಮ್ಯಾಟ ಅಂತ ಏನು ಹೇಳ್ತೀವೋ ಪತ್ರರಂಧ್ರಗಳ ಮೂಲಕ ಈ ಒಂದು ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೀಟವನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯಗಳು ಕಸ್ಕ್ಯೂಟ, ಹೂಜಿಗಿಡ, ದಾಸವಾಳ, ಗುಲಾಬಿ. ಕೀಟವನ್ನು ಹಿಡಿದು ತಿಂತಕ್ಕಂಥ ಸಸ್ಯಗಳನ್ನ ನಾವು ಕೀಟಹಾರಿ ಸಸ್ಯಗಳಂತ ಕೇಳ್ತೀವಿ ಸ್ನೇಹಿತರೆ. ಕಸ್ಕ್ಯೂಟ ಬಂದು ಇದೊಂದು ಡಿಪೆಂಡೆಂಟ್, ಬೇರೆದ್ರ ಮೇಲೆ ಪರಾವಲಂಬಿ ಸಸ್ಯ ಆಗಿರುತ್ತೆ, ಇದು ಬರೋದಿಲ್ಲ. ಆ್ಯಂಡ್ ದಾಸವಾಳ ಮತ್ತು ಗುಲಾಬಿ ಇದೊಂದು ಕೀಟಹಾರಿ ಸಸ್ಯಕ್ಕೆ ಬರೋದಿಲ್ಲ, ಇದೊಂದು ಸಸ್ಯ, it means ಸ್ವಪೋಷಣೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಹೂಜಿ ಗಿಡ ಏನಿದೆಯೋ ಹೂಜಿ ಗಿಡ ಬಂದು ಕೀಟವನ್ನು ಹಿಡಿದು ತಿಂತಕ್ಕಂಥ ಒಂದು ಗಿಡ. ಸೊ ಕೀಟಹಾರಿ ಸಸ್ಯ ಅಂತಲೇ ಹೇಳ್ಬಹುದು, ಕೀಟಹಾರಿ ಹೂಜಿ ಗಿಡ. ಆ್ಯಂಡ್ ನೆಕ್ಸ್ಟ್ ಭಾಗಶಃ ಸ್ವಪೋಷಿತ ಸಸ್ಯ ಯಾವುದು ಅಂತ ಕೇಳಿದರೆ ಮತ್ತೊಂದು ರಿಪೀಟೆಡ್ ಕ್ವಶನ್ನು, ಶೈವಲಗಳು, ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾ ಯಾವುದೂ ಅಲ್ಲ. ನಾವು ಹೇಳ್ದಾಗೆ ಹಸಿರು ಸಸ್ಯಗಳು ಹಸಿರು ಸಸ್ಯಗಳು ಮತ್ತು ಈ ಒಂದು ಶೈವಲಗಳು ಏನಿದೆಯೋ ಶೈವಲಗಳು, ಹಸಿರು ಸಸ್ಯಗಳು ಇವೆರಡೂ ಸಹ ನಾವು ಸ್ವಪೋಷಿತ ಅಂತ ಹೇಳ್ತೀವಿ ಅಥವಾ ಉತ್ಪಾದಕರು ಅಂತ ಹೇಳ್ತೀವಿ. ಅಂದರೆ ಉತ್ಪಾದಕರು ಅಂತ ಹೇಳಿದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥದ್ದು, ಸ್ವ ಸ್ವಾವಲಂಬಿ ಅಂತ ಹೇಳ್ತೀವಲ್ವ. ಸೊ ಹಸಿರು ಸಸ್ಯಗಳು ಮತ್ತು ಶೈವಲಗಳು ಸ್ವಪೋಷಿತ, ಇದು ಯಾವುದರ ಮೇಲೆ ಡಿಪೆಂಡ್ ಆಗ್ತಕ್ಕಂಥದ್ದಲ್ಲ, ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥ ಒಂದು ಗಿಡಗಳಾಗಿರುತ್ತೆ. ಸೊ ಆನ್ಸರ್ ಆಪ್ಷನ್ ಎ ಶೈವಲಗಳು. ಸೊ ಓಕೆ ಸ್ನೇಹಿತರೆ, ಇದು ಬಂದು ಸಸ್ಯಗಳ ಒಂದು ಪೋಷಣೆಗೆ ಸಂಬಂಧಪಟ್ಟಂತೆ ಸೆವೆಂತ್ ಸ್ಟ್ಯಾಂಡರ್ಡ್ ಫಸ್ಟ್ ಚಾಪ್ಟರ್ ಆಗಿತ್ತೆ. ಸೊ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ನೆಕ್ಸ್ಟ್ ಚಾಪ್ಟರ್ನ ನೋಡ್ತಾ ಹೋಗೋಣ. ಇವತ್ತಿನ ಕ್ಲಾಸ್ ಇದಾಗಿತ್ತು. I hope video ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಒಂದು ಯೂಸ್ಫುಲ್ ಅಂತ ಅನ್ಸಿರೋ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ thank you for watching.